ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಕಾರ್ಯಾಧ್ಯಕ್ಷರು ಹಾಗೂ ಮಾಜಿ ಶಾಸಕರಾಗಿರುವಂಥ ವೀರಣ್ಣ ಚರಂತಿಮಠ ಅವರ ಜನ್ಮದಿನದ ಪ್ರಯುಕ್ತ ಎಸ್ ನಿಜಲಿಂಗಪ್ಪ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ದಿವ್ಯಾಂಗರಿಗೆ ಕೃತಕ ಅಂಗಾಂಗಗಳ ವಿತರಣಾ ಕಾರ್ಯಕ್ರಮ ಜರುಗಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ವೀರಣ್ಣ ಚರಂತಿಮಠ ಮಾತನಾಡಿ, ಬಿವಿವಿ ಸಂಘದ ಸಮನ್ವಯ ಶಾಲೆಯ ನಾಲ್ಕು ಮಕ್ಕಳು ಸೇರಿದಂತೆ ಒಟ್ಟು ಹತ್ತು ದಿವ್ಯಾಂಗದವರಿಗೆ ಕೃತಕ ಅಂಗಾಂಗಗಳನ್ನು ವಿತರಿಸಲಾಗಿದೆ. ಅದು ಅಲ್ಲದೆ ಜಿಲ್ಲಾ ಅಂಗವಿಕಲ ಪುನರ್ವಸತಿ ಕೇಂದ್ರವನ್ನು ಸ್ಥಾಪಿಸಬೇಕೆನ್ನುವ ಪ್ರಯತ್ನ ಅನೇಕ ವರ್ಷಗಳಿಂದ ನಡೆಯುತ್ತಿದೆ. ಎಸ್ ನಿಜಲಿಂಗಪ್ಪ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಈ ಕೇಂದ್ರವನ್ನು ಸ್ಥಾಪಿಸಲು ಸರ್ಕಾರಕ್ಕೆ ಅನುಮೋದನೆ ಸಲ್ಲಿಸಲಾಗಿದ್ದು, ಸದ್ಯದಲ್ಲೇ ಅನುಮತಿ ದೊರೆಯುವ ನಿರೀಕ್ಷೆ ಇದೆ ಎಂದು ಅವರು ತಿಳಿಸಿದರು.
ಸಮನ್ವಯ ಶಾಲೆಯನ್ನು ನಾವು ಓಲ್ಡ್ ಕ್ಯಾಂಪಸ್ಸಲ್ಲಿ ನಡೆಸ್ತಾ ಇದ್ದೀವಿ. ಭಾಳ ವರ್ಷದಿಂದ ಅಲ್ಲಿ ಐವತ್ನಾಲ್ಕು ಮಕ್ಕಳು ಅಲ್ಲಿ ಓದ್ತಾ ಇದ್ದಾರೆ. ಅವರಿಗೆ ಓದಿಗೆ ಅಗತ್ಯವಾದಂಥ ಎಲ್ಲ ಸೌಲಭ್ಯವನ್ನು ಕೊಟ್ಟಿದ್ದೇವೆ. ನ್ಯೂನತೆಯಿಂದ ಹೊರಬರಲು ಅವರಿಗೆ ಫಿಸಿಯೋಥೆರಪಿ ಮತ್ತು ತರಬೇತಿಯನ್ನು ಕೊಡ್ತಾ ಇದ್ದೇವೆ. ವಿಶೇಷ ಚೇತನ ಮಕ್ಕಳಿಗೆ ನಮ್ಮ ಆಸ್ಪತ್ರೆಯಲ್ಲಿ ನವಜಾತ ಶಿಶುಗಳಿಗೆ ಕಡ್ಡಾಯ ಶ್ರವಣ ಶಕ್ತಿಯ ತಪಾಸಣೆ, ಕಣ್ಣಿನ ಪೊರೆ ಚಿಕಿತ್ಸೆ, ಕುಷ್ಠರೋಗ ಪರೀಕ್ಷೆ ಇತ್ಯಾದಿ ತಪಾಸಣೆಗಳನ್ನು ಮಾಡ್ತಾ ಇದ್ದೇವೆ. ಶ್ರವಣ ದೋಷ ನಿವಾರಣೆಗಾಗಿ ಆರು ವರ್ಷ ವಯಸ್ಸಿನೊಳಗಿನ ಮಕ್ಕಳಿಗೆ ಉಚಿತವಾಗಿ ಸರ್ಕಾರದ ಆರೋಗ್ಯ ಯೋಜನೆಯಡಿ ಕಾಕ್ಲಿಯರ್ ಇಂಪ್ಲಾಂಟ್ ಅಳವಡಿಕೆ ಮಾಡಲಾಗ್ತಾ ಇದೆ. ನಾವು ಎರಡು ಸಾವಿರ ಹದಿನೇಳರಲ್ಲಿ ಥೆಲೆಸೆಮಿಯಾ ಮತ್ತು ಹಿಮೋಫೋಲಿಯಾ ಹಿಮೋಫಿಲಿಯಾ ಸೊಸೈಟಿಯನ್ನು ಪ್ರಾರಂಭ ಮಾಡಿ ಆ ಮಕ್ಕಳಿಗೆ ಉಚಿತವಾಗಿ ಚಿಕಿತ್ಸೆ ನೀಡ್ತಾ ಇದ್ದೀವಿ. ಐವತ್ತು ಮಕ್ಕಳಿಗೆ ಉಚಿತವಾಗಿ ಚಿಕಿತ್ಸೆ ಕೊಡ್ತಾ ಇದ್ದೀವಿ. ಆದರೆ ಎಂಟೈರ್ ಖರ್ಚು ಇಪ್ಪತ್ತಾರು ಲಕ್ಷ ಮೂವತ್ತೊಂದು ಸಾವಿರ ನಮ್ಮ ಬೀಳೂರು ಗುರುಬಸವ ಪತ್ತಿನ ಸಹಕಾರದಿಂದ ಪ್ರತಿ ವರ್ಷ ಕೊಡ್ತಾ ಇದ್ದೇವೆ. ಕರ್ನಾಟಕ ಸರ್ಕಾರದಿಂದ ಮನ್ನಣೆ ಪಡೆದ ನಮ್ಮ ಆಸ್ಪತ್ರೆಯ ಎ ಆರ್ ಟಿ ಸೆಂಟರ್ ಮೂಲಕ ಎಚ್ ಐ ವಿ ಪೀಡಿತ ಮಕ್ಕಳಿಗೆ ಔಷಧಿಯನ್ನು ಉಚಿತವಾಗಿ ವಿತರಿಸ್ತಾ ಇದ್ದೀವಿ ಮತ್ತು ತಜ್ಞ ವೈದ್ಯರಿಂದ ಕೌನ್ಸಿಲಿಂಗನ್ನು ಮಾಡ್ತಾ ಇದ್ದೀವಿ. ದಿವ್ಯಾಂಗರಿಗೆ ಅನುಕೂಲವಾಗಲೆಂದು ಕುಮಾರೇಶ್ವರ ಆಸ್ಪತ್ರೆಯಲ್ಲಿ ಹದಿಮೂರರಲ್ಲಿ ಕೃತಕ ಅಂಗಾಂಗಗಳ ಉತ್ಪಾದನಾ ಘಟಕವನ್ನು ಸ್ಥಾಪನೆ ಮಾಡಿ ಇದುವರೆಗೆ ಎರಡೂವರೆ ಸಾವಿರಕ್ಕಿಂತ ಹೆಚ್ಚು ದಿವ್ಯಾಂಗರು ಈ ಘಟಕದ ಪ್ರಯೋಜನ ಪಡೆದುಕೊಂಡಿದ್ದಾರೆ. ಈ ಮೊದಲು ಕೃತಕ ಅಂಗಾಂಗಗಳಿಗಾಗಿ ಬೇರೆ ರಾಜ್ಯಗಳಿಗೆ ಹೋಗಬೇಕಾಗಿದ್ದ ಸಮಸ್ಯೆ ಇವತ್ತು ನಿವಾರಣೆಯಾಗಿದೆ. ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರವನ್ನು ನಾವಿಲ್ಲಿ ಪ್ರಾರಂಭ ಮಾಡಬೇಕು ಅಂತ ಗೌರ್ಮೆಂಟಿಗೆ ಕೊಟ್ಟಿದ್ದೀವಿ. ಅವರು ಮತ್ತೊಂದು ಎರಡು ಏನೋ ಕ್ವೈರಿ ಹಾಕಿ ಕಳಿಸ್ಯಾರ. ಅದಕ್ಕೆ ಆನ್ಸರ್ ಮಾಡಿದ ಮೇಲೆ ಆ ಕೇಂದ್ರವನ್ನು ಕೂಡ ನಾವಿಲ್ಲಿ ಸ್ಥಾಪನೆ ಮಾಡ್ತೀವಿ. ಒಟ್ಟಾರೆ ದಿವ್ಯಾಂಗರಿಗೆ ಅಗತ್ಯವಾದ ಅತ್ಯುತ್ತಮ ವೈದ್ಯಕೀಯ ಸೌಲಭ್ಯ ಹಾಗೂ ಚಿಕಿತ್ಸೆಯನ್ನು ಸಂಘದಿಂದ ಒದಗಿಸ್ತಾ ಇದೆ. ಇದು ನಿಮ್ಮೆಲ್ಲರ ಮಾಹಿತಿಗಾಗಿ ಧನ್ಯವಾದಗಳು.
ಮಂದಿ ಎಲ್ಲಿ ಬಂದು ವಿಶೇಷ ಸಂಘಕ್ಕೆ ಇವನ್ನ ಸೇರಿಸಿ ಭಾಳ ಇಂಪ್ರೂವ್ಮೆಂಟ್ ಆಗ್ಯಾನ ರೀ. ಫಿಸಿಯೋಥೆರಪಿ ಇರ್ಬೋದು, ಸ್ಪೀಚ್ ಥೆರಪಿ ಇರ್ಬೋದು. ಮೊದ್ಲಕ್ಕೆ ಒಂದು ತ್ರೀ ಮಂತ್ಸಿಂದ ಇಲ್ಲೇ ನಾನು ಫಿಸಿಯೋಥೆರಪಿ ಮಾಡಿಸಿದ್ದೆ. ಹುಟ್ಟಿದಾಗ ಮೂರು ತಿಂಗಳು ನಿಂತ್ರಣ ಒಂದು ಆರು ತಿಂಗಳು ಮಾಡಿಸಿದೆ. ಆಮೇಲೆ ನಮ್ಮದು ಆರ್ಥಿಕವಾಗಿ ಮಾಡಿಸ್ಲಿಲ್ಲ. ಆಮೇಲೆ ಹಂಗೆ ಮನ್ಯಾಗ ನಾನು ಮಾಡ್ಕೊತ ಇದ್ದೀನಿ ರೀ. ನಾನು ಮೆಡಿಕಲ್ ಫೀಲ್ಡಾಗ ಇರ್ತೀನಿ. ಹೀಗಾಗಿ ಲಾಸ್ಟ್ ಒಂದು ಟೂ ಟೂ ಇಯರ್ಸ್ ಬ್ಯಾಕ್ ಹಿಂಗೆ ಹಿಂಗೆ ಸ್ಕೂಲ್ನಾಗ ಹಿಂಗೆ ಹಿಂಗೆ ಮಾಹಿತಿ ಬಂತು ನನಗೆ. ಅಜ್ಜಾರನ್ನ ಭೇಟಿಯಾಗಿ ಅವ್ರಿಗೆ ಹೋಗಿ ಸೇರಿಸಿದೆ. ಅಲ್ಲಿ ಫಿಸಿಯೋಥೆರಪಿ ವಾರದಾಗ ಎರಡು ಸಲ, ಆಮೇಲೆ ಪಿ ಸ್ಪೀಚ್ ಥೆರಪಿ ಎರಡು ಸಲ ಬರಾಕತ್ತಾರ. ಅದ್ರಲ್ಲಿದ್ರೆ ನಂಗೆ ಭಾಳ ಅನುಕೂಲ ಆಗೈತಿ. ಇಷ್ಟು ಅಡ್ಡಾಡ್ತಿದ್ದಿಲ್ಲ ಆ್ಯಕ್ಚುಲಿ. ನಾನು ಸ್ಕೂಲಿಗೆ ಸೇರಿಸಿದಾಗ ಇಷ್ಟು ಮಾತಾಡ್ತಿದ್ದಿಲ್ಲ. ಈಗ ನಾನು ಮಾತು ನಿಂದ್ರಸಂದ್ರು ನಿಂದ್ರಸಕ್ಕೆ ರೆಡಿ ಇಲ್ಲ, ಅವನ ಮಾತಾಡ್ತಾನೆ ರೀ. ಅಷ್ಟು ಚಲೋ ಇಂಪ್ರೂವ್ಮೆಂಟ್ ಆಗ್ಯಾನ ರೀ. ಬಟ್ ಟೀಚರ್ ಸ್ಟಾಫ್ ಇರ್ಬೋದು, ಆಮೇಲೆ ನಮ್ಮ ಮಾಂತೇಶ್ ಸರ್, ನಮ್ಮ ಮೇಡಮ್ ಅವರು ಭಾಳ ನಮ್ಗೆ ಫಿಸಿಯೋಥೆರಪಿಗೆ ಹೆಲ್ಪ್ ಮಾಡ್ಯಾರ.